ಸರ್, ಇನ್ನೊಂದು ಪ್ರಶ್ನೆ ಇದೆ. ಇದು ನಿಮ್ಮ ಹೆಸರು ಇವ್ರದ್ದು ಕೂಡ, ಪ್ರವೀಣ್ ಅಂತ, ಪ್ರವೀಣ್ ಕಡ್ಕೋಳ್ ಅಂತ. ಒಂದು ವರ್ಷದ ಹಿಂದೆನೇ ಕೇಳಿದ್ದಾರೆ ಇವ್ರ ಪ್ರಶ್ನೆನ. ಸರ್, ಮೈಯಲ್ಲಿ ದೇವರು ಬರುತ್ತೆ ಅಂತಾರೆ, ನಿಜಾನಾ ಅನ್ನೋದು ಪ್ರಶ್ನೆ. ನಮ್ಮಲ್ಲಿ ದೇವರು ಬರುವಂಥದ್ದು ಪರಂಪರೆನೇ ಇದೆ, ಮತ್ತು ದೇವರು ಬಂದಾಗ ಅವರು ಹೇಳುವಂಥ ಮಾತುಗಳು ಅದು ವೇದವಾಕ್ಯಗಳ ಥರ ನಿಜ ಆಗುತ್ತೆ.
ನಿಜ ಆಗಿದೆ ಅಂತ.
ಈ ಸಲ ಮಳೆ ಬರುತ್ತೆ, ಈ ಸಲ ಮಳೆ ಬರಲ್ಲ. ಸರ್, ನಿಮ್ಮ ಅನಿಸಿಕೆ ಏನು?
ಓಕೆ, ನಾನು ಈ ಪ್ರಶ್ನೆಗೆ ಉತ್ತರಗಳು ಉತ್ತರಿಸಲೇ ಇರಲಿಲ್ಲ ಸುಮಾರು ದಿವಸದಿಂದ. ಯಾಕಂದರೆ ನನ್ನ ಪರ್ಸ್ನಲ್ ಯೂಟ್ಯೂಬ್ ಚಾನಲ್ಲು ಈ ಬಗ್ಗೆ ತುಂಬ ಪ್ರಶ್ನೆ ಕೇಳಿದ್ದಾರೆ. ನಾನು ದಕ್ಷಿಣ ಕನ್ನಡದನ್ನು ಅದನ್ನು ನೋಡಿಕೊಂಡೇ ಬೆಳೆದಿರೋದ್ರಿಂದ ಅಲ್ಲಿ ಎಷ್ಟು ನಂಬಿಕೆ ಇದೆ ಇದ್ರ ಬಗ್ಗೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನಾನು ಹೇಳೋ ಉತ್ತರ ಇದು ನನ್ನ ವೈಯಕ್ತಿಕ, ಇದನ್ನು ಯಾರೂ ಮನಸ್ಸಿಗೆ ಹಚ್ಕೋಬೇಕಾಗಿಲ್ಲ. ಇದು ಹಿಂಗೇನೆ ಅಂತ ನನಗನ್ಸಿರೋದು ನಾನು ಹೇಳ್ತೀನಿ. ಅಲ್ಲ ಹಾಗೆ ಅಂತಿದ್ರೆ ಅದು ಕೂಡ welcome, ಅದು ನಿಮ್ಮ ನಿಮ್ಮ ವಿಷಯಕ್ಕೆ ಬಿಟ್ಟಿದ್ದು. ಯಾಕಂದರೆ ನನಗೆ ಎಷ್ಟೋ ಸ ಒಂದು ಶತಶತಮಾನಗಳಿಂದ ಒಂದು ನಂಬಿಕೆಯಲ್ಲಿ ಬೆಳ್ ಬ ನಂಬಿಕೊಂಡು ಬಂದು ಬೆಳೆದಿರುವಂಥ ಒಂದು ನಂಬಿಕೆನ, ಒಂದು ಗಟ್ಟಿಯಾಗಿ ಬೆಳೆದು ಬಂದಿರುವಂಥ ಒಂದು ನಂಬಿಕೆನ ಅಲ್ಲಾಡ್ಸೋಕ್ಕೆ ಇಷ್ಟ ಇಲ್ಲ. ಅದನ್ನು ಸ್ವಲ್ಪ ಸೈಂಟಿಫಿಕ್ಕಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗ್ತೀನಿ. ಮೊದಲನೇದು, ನನ್ನ ಪ್ರಕಾರ ಒಂದು ವೈಜ್ಞಾನಿಕವಾಗಿ ನೋಡುವಾಗ ದೇವರು ಅನ್ನೋದು ಅಷ್ಟು ಹ್ಯೂಜ್ ಶಕ್ತಿ ಇದೆಯಲ್ಲ, ಅದು ಒಬ್ಬರ ಮೈ ಮೇಲೆ ಬರೋದು ನನಗೆ ಅಷ್ಟು ಸುಲಭ ಅನಿಸೋದಿಲ್ಲ, ಅದು ಹಂಗೆ ಬರೋಕ್ಕೆ ಸಾಧ್ಯ ಇಲ್ಲ ಅಂತ ನನಗನ್ಸೋದು. ಆದರೆ ಆ ವ್ಯಕ್ತಿಗಳು ಹೇಳಿದ್ದೆಲ್ಲ ನಿಜ ಆಗಿದೆಯಲ್ಲ, ಆ ವ್ಯಕ್ತಿಗಳು ಹೇಳಿದ್ದೆಲ್ಲ ಥರನೇ ನಡೆದೋಗಿದೆಯಲ್ಲ, ಅದನ್ನು ನಡೆದೋಗಿರೋದನ್ನು ನಮ್ಮ ದೇವಸ್ಥಾನದಲ್ಲೂ ನಾನು ನೋಡಿದ್ದೀನಿ. ಅದೇ ಥರ ದೇವ್ರ ಮೈ ಮೇಲೆ ಬರೋದು ಅಂತ ಬಂದಾಗ ಆ ನಿಜ ಆಗಿರೋ ವಿಷಯಗಳನ್ನು ನಮ್ಮದೇ ಆದ ಬಂಟ್ವಾಳದ ದೇವಸ್ಥಾನದಲ್ಲಿ ನಾನು ನೋಡಿದ್ದೀನಿ. ಇದಕ್ಕೆ ನಾನು ಕಂಡುಕೊಂಡ ಉತ್ತರ ಏನಪ್ಪ ಅಂದರೆ, ಸಿ ಆ ಒಂದು ಸಮಯದಲ್ಲಿ ಈ ನಾಟಕ ಆಡೋರನ್ನ ಬಿಟ್ಟು ದೇವ್ರ ಮೈ ಮೇಲೆ ಬಂದಂಗೆ ನಾಟಕ ಆಡೋ ಒಂದಷ್ಟು ಜನಗಳು ಕೂಡ ಇದ್ದಾರೆ. ಇದರಲ್ಲಿ ನಿಜವಾಗಿ ಅವರೊಂದು ಒಂಥರ ಪೊಸೆಸ್ಡ್ ಅನ್ನೋ ಥರ ಆಗುವಂಥವ್ರು ಇದ್ದಾರೆ. ಅವ್ರಿಗೆ ಆ ಕ್ಷಣದಲ್ಲಿ ಪ್ರಜ್ಞೆನೇ ಇರಲ್ಲ. ಅವರೆಲ್ಲ ಮುಗಿದ್ಮೇಲೆ ತುಂಬ ನನಗೆ ಗೊತ್ತಿರೋರೆ ಮುಗಿದ್ಮೇಲೆ ಏನು ಏನೇನಾಯಿತು ಅಂತ ಕೇಳಿ ಅವರೇ ಕ್ಯೂರಿಯಸ್ ಆಗಿ ಕೂತಿರ್ತಾರೆ, ಏನೇನು ಏನು ಹೇಳಿದ್ರು ಅಂತೇಳಿ ಅವರೇ ಹೇಳಿರೋದು. ಅವರು ಬೇರೆದೇ ಒಂದು ಸ್ಟೇಜಲ್ಲಿ ಇರ್ತಾರೆ. ಸೊ ಇದು ಇನ್ನೊಂದು ಮಟ್ಟ ಇದೆಯಲ್ಲ ಮನಸ್ಸಿಂದ, ಸಬ್ಕಾನ್ಷಿಯಸ್ ಮೈಂಡ್ ಅಂತ ಏನು ಹೇಳ್ತೀವಿ, ಆ ಸಬ್ಕಾನ್ಷಿಯಸ್ ಲೆವೆಲ್ ಇದೆಯಲ್ಲ, it is more intelligent than the regular normal ಮೈಂಡ್ಗಿಂತ ಅದೊಂದು ಲೆಕ್ಕ ಒಳಗಡೆ ಲೆಕ್ಕ ಹಾಕ್ಕೊಡುತ್ತೆ. ಬಟ್ ಅಲ್ಲಿವರೆಗೂ ಹೋಗೋದಕ್ಕೆ ಅಷ್ಟು ಸುಲಭ ಅಲ್ಲ. ಈಗ ಹಿಪ್ನೋಟೈಸ್ ಮಾಡೋಗ್ಲು ಎಲ್ಲರಿಗೂ ಆಗಲ್ಲ, ಕೆಲವ್ರಿಗೆ ನಾಲ್ಕೈದು ಸೆಷನ್ ಮಾಡಬೇಕು ಆಗುತ್ತೆ ಅಲ್ಲ. ಓಕೆ, ಬಟ್ ಇದು ಇನ್ಸ್ಟೆಂಟಾಗಿ ಆಗುವಂಥದ್ದು. ಒಂದು ಅವರ ನಂಬಿಕೆಯಲ್ಲಿ ನನಗೆ ತಕ್ಷಣ ಅದು ಆ ಸ್ಟೇಜ್ಗೆ ಹೋಗ್ತೀನಿ ಅಂತ ಹೋಗೋದ್ರಿಂದ ಅವ್ರು ಹೋಗ್ತಾರೆ. ಹೋದಾಗ ಅವರ ಮಾತುಗಳು ಬಹಳಷ್ಟು ತೂಕದಿಂದ ತುಂಬಿರೋದ್ರಿಂದ ಮೊದಲನೇದು. ಆಮೇಲೆ ಅಲ್ಲಿ ಜಡ್ಜ್ಮೆಂಟ್ ಇದೆಯಲ್ಲ, ಸಬ್ಕಾನ್ಷಿಯಸ್ ಮಾಡೋ judgement is different than conscious mind. So ದೇವರು ಅಂತ ಕರಿ, ಮನಸ್ಸನ್ನೇ ದೇವರು ಅಂತ ಕರೆಯಂಗಿದ್ರೆ ಅದನ್ನು ದೇವ್ರು ಬರೋದು ಅಂತ ಹೇಳ್ಬೋದು, ಅಥವಾ ದೇವರು ಬ ಮನಸ್ಸಲ್ಲಿ ಬಂದಿದ್ದು ಅನ್ಬೋದು. ಬಟ್ ಆ ವಿಷಯ ಹೇಳಿದಾಗ ಹಲವಾರು ವಿಷಯಗಳು ನಿಜ ಆಗೋದು ಅದು ನಾನು ನೋಡಿದ್ದೀನಿ. ಆದ್ದರಿಂದ ಈ ನಂಬಿಕೆ ಇರೋರು ನಂಬಿಕೆಗೆ ಏನು ಕುಂದು ತರಬೇಡಿ. ನಿಮ್ಗೆ ಆ ನಂಬಿಕೆ ಇದ್ದರೆ ಓಕೆ, ಯಾರು ಹೇಳಿದ್ರೇನು, ಹೇಳ್ದವನು ದೇವರೇ. ಅವ್ರನ್ನಲ್ಲಿ ಯಾವುದೋ ಬಾಯಿಂದ ನಿಮ್ಗೊಂದು ಒಳ್ಳೇದು ಸಿಗ್ತಾ, ನಿನಗೆ ಒಳ್ಳೇದಾಗುತ್ತೆ, ಒಂದು ವರ್ಷದಲ್ಲಿ ನಿನ್ನ ಮಗು ಆಗುತ್ತೆ, ಹೋಗಿ ನೀವು ಅಂತ ಖುಷಿಯಾಗಿ ಹೋಗಿ ನೀವು ಒಂದು ವರ್ಷದಲ್ಲಿ ಮಗು ಆದರೆ ಸಂತೋಷ ಪಡೋನು ನಾನು. ಅದನ್ನು ನಂಬಂಗಿದ್ರೆ ಅದನ್ನು ಗಟ್ಟಿಯಾಗಿ ನಂಬಿ ಅದ್ರ ಅದೇನೇನು ನೀವು ಮಾ ಅದರಿಂದ ಮಾಡಬೇಕು ಅಂತಿದ್ರೆ ಮಾಡಿ ಬೆನಿಫಿಟ್ಸ್ ತೊಗೊಳ್ಳಿ. ಬಟ್ ಈ ಕೆಲವು ಮಧ್ಯೆ ಢೋಂಗಿಗಳಿರೋದ್ರಿಂದ, ಅಂದರೆ ಮೈ ಮೇಲೆ ಬಂದಂಗೆ ಆ್ಯಕ್ಟ್ ಮಾಡೋರು ಕೆಲವರು ಇದ್ದಾರೆ. ಅದೆಲ್ಲ ನಮ್ಮೂರಲ್ಲಿ ಅದು ನೋಡಿದ್ದೀನಿ ನಾನು. ಅದಲ್ಲೆಲ್ಲ ಅದರಿಂದ ಕಾಣಿಕೆ ತೊಗೊಂಡು ಇದು ಆ ಥರದ್ದೆಲ್ಲ ಇದೆಲ್ಲ ಯೋಚನೆ ಮಾಡಿ. ಬಟ್ ನಿಮ್ಗೊಂದು ನಿಮ್ಗೆ ನಂಬಿಕೆ ಜಾಗ ಒಂದಿದ್ದಲ್ಲೇನೋ ಒಂದು ಆಯಿತು ಅಂದರೆ you can go ahead.